ಹಾಗೆ ಇನ್ನು ಊಟ ಮಾಡುವ ತನಕ ಇಲ್ಲಿ ಬಿಡೋದು. ಮತ್ತೆ ಕೊಡಲಿಯನ್ನು ಇಟ್ಕೊಂಡು ಬಂದಿದ್ದೇನೆ ನೋಡಿ. ಸಿಂಪಲ್ ಆದ ಬ್ಯಾಗ್ ರೆಡಿ ಆಯಿತು ನೋಡಿ. ಈತ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಇವತ್ತು ಸಾಯಂಕಾಲ ನಾನಿವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಗಂಟೆ 4:30 ಆಯಿತು. ಟೀ ಕೂಡ ಕುಡ್ದಾಯಿತು. ಬೆಳಗ್ಗಿಂದಲೇ ಸ್ವಲ್ಪ ಮಳೆ ಕಡಿಮೆ, ಹಾಗೆ ಮಧ್ಯಾಹ್ನ ನಂತರ ಮಳೆ ಇಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಬಿಸಿಲು ಬಿತ್ತು, ಬಟ್ಟೆ ಎಲ್ಲ ಒಣಗಿತ್ತು. ಹಾಗೆ ತುಂಬ ದಿವಸದ ನಂತರ ಇವತ್ತು ಸ್ವಲ್ಪ ಖುಷಿ ಆಗ್ತದೆ ಮಳೆ ಕಡಿಮೆಯಾಗಿ. ನೋಡಿ, ನಮ್ಮ ಸೀನರಿ ಎಲ್ಲ ಹೇಗೆ ಕಾಣ್ತಾ ಇದೆ ನೋಡಿ. ಮಳೆ ಬಂದ ಮೇಲೆ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಗ್ರೀನರಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಬನ್ನಿ, ಇವಾಗ ಇವತ್ತಿನ ವಿಡಿಯೋನು ಸ್ಟಾರ್ಟ್ ಮಾಡೋಣ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನು ಸ್ಟಾರ್ಟ್ ಮಾಡೋಣ. ಒಂದು ಹಲಸಿನ ಕಾಯಿ ಇದೆ, ಅದನ್ನು ಇವಾಗ ಕಟ್ ಮಾಡಿ ಉಪ್ಪಲ್ಲಿ ಹಾಕಬೇಕು. ಸ್ವಲ್ಪ ಉಪ್ಪಲ್ಲೇ ಹಾಕೋದು, ಜಾಸ್ತಿ ಹಾಕೋದಿಲ್ಲ. ಒಂದು 2-3 ಸರಿ ನಮಗೆ ಪದಾರ್ಥ ಮಾಡಲಿಕ್ಕೆ ಸಿಕ್ಕಿದರೆ ಸಾಕು ಅಂತೇಳಿ. ಹಾಗಾಗಿ ಅದನ್ನು ಇವಾಗ ಕಟ್ ಮಾಡಿ ಉಪ್ಪಲ್ಲಿ ಹಾಕಿಡಬೇಕು. ಬೇಗನೆ ಅದನ್ನು ಕಟ್ ಮಾಡ್ತೇನೆ. ದೊಡ್ಡದಿದೆ, ನಮಗೆ ಸಾಕು. ಹಾಗೆ ಮೊದಲಿಗೆ ಕತ್ತಿಯಲ್ಲಿ ಕಟ್ ಮಾಡಬೇಕು. ಕೈಗೆ ಕತ್ತಿಗೆಲ್ಲ ಸ್ವಲ್ಪ ಎಣ್ಣೆ ತಾಗಿಸ್ತೇನೆ. ಕತ್ತಿಯಲ್ಲಿ ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಕೊಡಲಿಯನ್ನು ಇಟ್ಕೊಂಡು ಬಂದಿದ್ದೇನೆ. ಒಂದೇ ಪೆಟ್ಟಿಗೆ ತುಂಡು. ಸಣ್ಣ ಸಣ್ಣ ಪೀಸ್ ಮಾಡಿದೆ. ಸ್ವಲ್ಪ ಬೆಳೆದಾಗಿದೆ, ಅಂದರೆ ಹಣ್ಣಾಗಲಿಕ್ಕೆ, ನಾಳೆಗೆ ಹಣ್ಣಾಗ್ತಿತ್ತು. ನೋಡುವ ಎಷ್ಟು ಸಿಗ್ತದೆ ಅಂತೇಳಿ. ಕಲ್ಲರ್ ಒಳ್ಳೆದಿದೆ. ಮೊಳಕೆ ಬಂದಿದೆ ನೋಡಿ.
ನೋಡಿ, ಕಟ್ ಮಾಡಿ ಆಯಿತು. ಇಷ್ಟು ಸೋಳೆ ಸಿಕ್ಕಿತ್ತು. ಒಳ್ಳೆ ಕಲರ್ ಇದೆ ಇದಕ್ಕೆ ನೋಡಿ. ದೋಸೆ ಮಾಡಬೇಕು. ದೋಸೆ ಮಾಡಿದರೆ ತುಂಬ ಹಳದಿಯಾಗಿ ಬರ್ತದೆ. ನೋಡಿ, ಮನ್ವಿತಾ ಇವಾಗ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಕಾಲೇಜಿನಿಂದ ಇವತ್ತು ಬೇಗನೆ ಬಂದಳು. ಹಾಗೆ ಇಷ್ಟು ಹಾಕಿದರೆ ಸಾಕು. ಇನ್ನು ಬೇಗ ಬೇಗ ಅದರ ಬೀಜ ತೆಗೆದು ಸಪುರವಾಗಿ ಕಟ್ ಮಾಡಿ ಉಪ್ಪಲ್ಲಿ ಹಾಕಬೇಕು. ನೋಡಿ, ಇಷ್ಟು ಹಲಸಿನ ಸೋಳೆ ಸಿಕ್ಕಿತ್ತು. ತುಂಬ ಕಲರ್ ಇದೆ ಇದಕ್ಕೆ. ಹಾಗೆ ಇವಾಗ ಇದನ್ನು ಉಪ್ಪಲ್ಲಿ ಹಾಕ್ತೇನೆ. ಎಲ್ಲವನ್ನು ಇವಾಗ ಉಪ್ಪಲ್ಲಿ ಹಾಕಿ ಆಯಿತು. ಅಂದರೆ ಆವಾಗ ಸ್ವಲ್ಪ ಹಾಕಿಟ್ಟಿದ್ದೆ ಉಪ್ಪು ಹಾಕಿ, ಯಾಕೆಂದರೆ ಈ ಬಾಕ್ಸಲ್ಲಿ ಹಿಡಿತಿರಲಿಲ್ಲ. ಹಾಗೆ ಸ್ವಲ್ಪ ಸೋಳೆಯನ್ನು ಉಳಿಸಿದ್ದೆ. ಇವಾಗ ಉಪ್ಪು ಹಾಕಿದ್ದೆ ಅಲ್ವಾ, ಸ್ವಲ್ಪ ಶ್ರಿಂಕ್ ಆಯಿತು. ಇನ್ನು ಉಳಿದದನ್ನೆಲ್ಲ ಹಾಕಿ ಮುಚ್ಚಿಡ್ತೇನೆ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಬಾರ್ದು, ಆದರೆ ನಾನು ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕೋದು, ಭರಣಿ ಎಲ್ಲ ಇಲ್ಲ. ಹಾಗೆ ಹೆಚ್ಚಿನವರು ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕ್ತಾರೆ. ಭರಣಿ ಇದ್ದರೆ ಭರಣಿಯಲ್ಲಿ ಹಾಕೋದು ಒಳ್ಳೆಯದು, ಇಲ್ಲದಿದ್ದರೆ ಗಾಜಿಂದು ಬಾಟ್ಲಿದ್ದರೆ ಅದರಲ್ಲಿ ಕೂಡ ಹಾಕ್ಬೋದು. ನೋಡಿ, ಇವಾಗ ಇಷ್ಟಾಯಿತು. ನಾಳೆ ಆಗುವಾಗ ಒಂದು ಅರ್ಧ ಆಗ್ಬೋದು, ಸಾಕು ನಮಗೆ. ಇವತ್ತು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಬಿಸಿಲಿದೆ. ಇವತ್ತು ಬೆಳಗಿಂದಲೇ ಮಳೆ ಇಲ್ಲ, ಚೆನ್ನಾಗಿ ಬಿಸಿಲಿದೆ. ಮೋಡ ಆಗ್ತದೆ, ಆದರೆ ಮಳೆ ಬರೋದಿಲ್ಲ. ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಮಂಗಳೂರಿಗೆ ಹೋಗಿ ಬಂದೆವು. ಹಾಗೆ ಇವತ್ತು ದನವನ್ನು ಹೊರಗಡೆ ಕಟ್ಟಿರಲಿಲ್ಲ. ಜಾನ್ ಮತ್ತು ನಾನು ಇಬ್ಬರು ಕೂಡ ಹೋಗಿದ್ದೆವು. ಹಾಗೆ ಇವಾಗ 11:30ಗೆ ಬಂದು ಸ್ವಲ್ಪ ಟೀ ಎಲ್ಲ ಕುಡ್ದಾಯಿತು. ಹಾಗೆ ಇವಾಗ ದನವನ್ನು ಹೊರಗಡೆ ಬಿಟ್ಟಿದ್ದೇವೆ. ನೋಡಿ, ತೋಟದಲ್ಲಿ ಮೇಯ್ತಾ ಇದೆ. ಅದನ್ನು ಇವಾಗ ನೋಡ್ತಾ ಇರಬೇಕು. ಇಲ್ಲದಿದ್ದರೆ ಬಳ್ಳಿಯನ್ನು ತಿಂತದೆ, ಬಾಳೆ ಗಿಡವನ್ನು ತಿಂತದೆ. ಹಾಗಾಗಿ ನೋಡ್ತಾ ಇದ್ದೇನೆ ಇವಾಗ. ಜಾನ್ ಅವರು ತೋಟಕ್ಕೆ ಹೋಗಿದ್ದಾರೆ. ನೋಡಿ, ಸ್ವಲ್ಪ ಬಿಸಿಲು ತಾಗಲಿಕ್ಕೆ ಗೊತ್ತಿಲ್ಲ, ನೆರಳಿಗೆ ಬಂದು ನಿಂತಾಯಿತು. ಅಂದರೆ ಇಲ್ಲಿ ನಾವು ಮಿಷಿನ್ ಹಿಡೀಲಿಲ್ಲ ಈ ಕಡೆ, ಆ ಕಡೆ ಮಿಷಿನ್ ಹಿಡ್ದಿದ್ದೇವೆ, ಅಲ್ಲಿ ಕ್ಲೀನಾಗಿದೆ. ಇಲ್ಲಿ ಹುಲ್ಲು ಹಾಗೇನೇ ಇದೆ. ಇವಾಗ ಲೇಟ್ ಆಯ್ತಲ್ವ, ಹಾಗಾಗಿ ಇಲ್ಲಿ ತೋಟದಲ್ಲೇ ಬಿಟ್ಟದ್ದು, ಮೇಯ್ತಾ ಇದೆ. ಸ್ವಲ್ಪ ನೋಡ್ತಾ ಇರಬೇಕಷ್ಟೇ ಬಿಟ್ಟರೆ, ಯಾಕೆಂದರೆ ಬಾಳೆ ಗಿಡ ತಿಂತದೆ, ಅದೇ ರೀತಿ ಬಳ್ಳಿಗೆ ಕೂಡ, ಅಂದರೆ ವೀಳ್ಯದೆಲೆ ಬಳ್ಳಿಯನ್ನು ಕೂಡ ತಿಂತದೆ. ಹಾಗಾಗಿ ನೋಡ್ತಾ ಇದ್ದೇನೆ. ಅದಕ್ಕೆ ಕೂಡ ಬಿಟ್ಟರೆ ಇಡೀ ತೋಟ ತಿರುಗಾಡಬೇಕು. ಹುಲ್ಲು ಜಾಸ್ತಿ ಇದ್ದಲ್ಲೇ ತಿಂತದೆ ಅಂತಿಲ್ಲ, ಇಡೀ ತೋಟಕ್ಕೆ ಸುತ್ತಾಗ್ತಾ ಇದೆ. ಮಳೆ ಬಂದರೆ ಇಡೀ ದಿವಸ ಜೋರು ಮಳೆ, ಬಿಸಿಲು ಬಿದ್ದರೆ ಚೆನ್ನಾಗಿ ಬಿಸಿಲು.
ಇವತ್ತು ತುಂಬ ಒಳ್ಳೆ ಬಿಸಿಲು. ಬಟ್ಟೆ ಎಲ್ಲ ನಿನ್ನೆ ಮೊನ್ನೆದೆಲ್ಲ ಬಟ್ಟೆ ಇವಾಗ ಬಂದ ಮೇಲೆ ಒಣಗಿಸಿ ಆಯಿತು. ಎಲ್ಲವನ್ನು ಹೊರಗಡೆ, ಅಂದರೆ ಸ್ವಲ್ಪ ಒಣಗಿರ್ತದಲ್ವ, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ಆಗಲಿ ಅಂತೇಳಿ ಬಿಸಿಲಿಗೆ ಹಾಕಿ ಇವಾಗ ಎಲ್ಲವನ್ನು ಒಳಗಡೆ ಹಾಕಿದ್ದೇನೆ. ಮತ್ತೆ ಇಲ್ಲಿಗೆ ಬಂದಿದ್ದೇನೆ ದನವನ್ನು ನೋಡಲಿಕ್ಕೆ. ಇವಾಗ ಇಲ್ಲೇ ಕಾಯ್ತಾ ಇದ್ದೇನೆ ದನವನ್ನು. ಹಾಗೆ ಇನ್ನು ಊಟ ಮಾಡುವ ತನಕ ಇಲ್ಲಿ ಬಿಡೋದು, ಮತ್ತೆ ಒಳಗಡೆ ಕಟ್ಟೋದು. ಹುಲ್ಲು ಕೂಡ ಹಾಗೆ ನಿನ್ನೆ ತಂದದೇ ಇದೆ, ಇನ್ನು ಇವತ್ತು ಹೋಗಿ ತರಲಿಕ್ಕಿಲ್ಲ, ನಿನ್ನೆದ್ದೇ ಸಾಕು. ಯಾಕೆಂದರೆ ಇವಾಗ ಇಲ್ಲಿ ಮೇಯ್ತಾ ಇದೆ ಅಲ್ವಾ, ಹೊಟ್ಟೆ ತುಂಬುತ್ತದೆ. ಹಾಗಾಗಿ ಹುಲ್ಲು ಇವತ್ತು ತರಲಿಕ್ಕಿಲ್ಲ. ಹೋಗುವುದೇ ಬಾಳೆ ಗಿಡದ ಹತ್ರ. ಎಂಥ ರುಚಿ ಏನು ಬಾಳೆ ಎಲೆ ತಿನ್ನಲಿಕ್ಕೆ. ಹೋಗಾಚೆ, ಆಚೆ ಹೋಗು, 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 ಹೋಗು. ಓಡಿಸೋದಕ್ಕೆ ಸೀದಾ ಇವಾಗ ಹಟ್ಟಿಗೆ ಹೋಗುವ ಅಂದಾಜಲ್ಲಿದೆ. ಅಲ್ಲಿ ಸ್ವಲ್ಪ ನೆರಳಿದೆ, ಅಲ್ಲೇ ಮೇಯ್ಲಿ. ಈ ಸಲ ನೋಡಿ ಕಾಳು ಮೆಣಸು ಆಗಲೇ ಇಲ್ಲ. ಇಲ್ಲಾಂದರೆ ಈ ಟೈಮಲ್ಲಿ ಎಲ್ಲ ಕಾಳು ಮೆಣಸಿದ್ದು ಸಣ್ಣ ಸಣ್ಣ ಇದಿರ್ತದೆ, ಕೋಡು, ಸಣ್ಣದು ಕೋಡು ಅಂದರೆ ಹೂವಿನ ಥರ. ಅದು ಈ ಸಲ ಆಗಲೇ ಇಲ್ಲ ನೋಡಿ, ಎಲ್ಲಿಯೂ ಕಾಣುವುದಿಲ್ಲ ಮರದಲ್ಲಿ, ಎಲ್ಲಿಯೂ ಕಾಣುವುದಿಲ್ಲ ಬಳ್ಳಿಯಲ್ಲಿ. ಇನ್ನೊಂದು ಬಳ್ಳಿಯಲ್ಲಿದೆ ಅಂತ ನೋಡಬೇಕು. ತೆಂಗಿನ ಮರದಲ್ಲಿ ಮಾತ್ರ ಒಂದು ಸ್ವಲ್ಪ ಕಾಣಿಸ್ತಿದೆ, ಬೇರೆ ಯಾವ ಮರದಲ್ಲಿ ಕೂಡ ಇಲ್ಲ ನೋಡಿ. ಇಲ್ಲಿ ಸ್ವಲ್ಪ ಇದೆ, ಅದು ಕೂಡ ಕೆಳಗಡೆ ಆಗಲಿಲ್ಲ. ಇನ್ನೂ ಆಗಬೇಕಷ್ಟೇಯಾ ಅಥವಾ ಈ ಸಲ ಏನು ಇಲ್ಲವಾ ಅಂತ ಗೊತ್ತಿಲ್ಲ. ನೋಡಿ, ಕಾಳುಮೆಣಸು ಸ್ಟಾರ್ಟಿಂಗಲ್ಲಿ ಈ ಥರ ಬರ್ತದೆ ಕೋಡು ನೋಡಿ, ಸಣ್ಣದಾಗಿ ಹೂ ಥರ. ಅಲ್ಲಲ್ಲಿ ಒಂದೊಂದಿದೆ ನೋಡಿ. ಆದರೆ ಕಳೆದ ವರ್ಷವೇ ಕಡಿಮೆ, ಈ ಸಲ ಇನ್ನೂ ಕಡಿಮೆ ನೋಡಿ. ಈ ಥರ ಕೋಡು ನೋಡಿ. ಇವಾಗ ಮಳೆ ಬಂದ ಮೇಲೆ ಪ್ಯಾಷನ್ ಫ್ರೂಟ್ ಇದ್ದು ತುಂಬಾ ಹೂ ಬಿಟ್ಟಿದೆ ನೋಡಿ. ಕಳೆದ ಸರಿ ತುಂಬ ಆಗಿತ್ತು, ಆಮೇಲೆ ಬೇಸಿಗೆ ಕಾಲದಲ್ಲಿ ಆಗಿರಲಿಲ್ಲ. ಇವಾಗ ನೋಡಿ ಮತ್ತೆ ಹೂ ಬಿಟ್ಟಿದೆ. ನಾವು ಒಂದು ಒಂದು ಹಣ್ಣನ್ನು ಹಾಳು ಮಾಡಿರಲಿಲ್ಲ. ಹೂ ಎಷ್ಟು ಚೆನ್ನಾಗಿದೆ ನೋಡಿ. ಅದೇ ಇವಾಗ ಅಲ್ಲಲ್ಲಿ ಒಂದೊಂದು ಕಾಯಿಗಳು ಕೂಡ ಆಗಿವೆ ಸಣ್ಣದು. ಇವಾಗಷ್ಟೇ ಇಲ್ಲ ನೋಡಿದೆ, ಈಗ ಕಾಣೋದಿಲ್ಲ ನೋಡಿ. ಸಣ್ಣ ಕಾಯಿಗಳಾಗಿವೆ ಇವಾಗ. ಈ ಸಲ ಬಳ್ಳಿ ತುಂಬಾ ಹಬ್ಬಿದೆ, ಕಳೆದ ಸರಿ ಚಿಕ್ಕದಿತ್ತಲ್ವಾ, ಈ ಸಲ ನೋಡಿ ಈ ಥರ ಹಬ್ಬಿದೆ. ಸ್ವಲ್ಪ ಆಚೆ ಓಡಿಸಿದ್ದಕ್ಕೆ ಸೀದಾ ಬಂದು ಹಟ್ಟಿಯಲ್ಲಿ ನಿಂತಿದೆ. ಬಾಯಾರಿಕೆ ಆಯಿತು ಕಾಣಬೇಕು. ಇವಾಗ ನೀರು ಬಿಡ್ತೇನೆ.
ನೀರು ಕುಡಿ, ಓಡಿಕೊಂಡು ಬಂದಿದ್ಯಾ ಹಟ್ಟಿಯೊಳಗೆ? ಕುಡಿ ನೀರು. ಆಚೆ ಓಡಿಸಿದ್ದಕ್ಕೆ ಹಟ್ಟಿಯೊಳಗೆ ಬಂತು. ಹಾಗೆ ನಾನಿವಾಗ ಕಟ್ಟಾಕಿದೆ. ಇವಾಗ ಮಧ್ಯಾಹ್ನ ಕೂಡ ಆಯ್ತಲ್ವ, ಬಿಸಿಲು ಜಾಸ್ತಿ ಬಂತು, ಹಾಗಾಗಿ ಬೇಗನೆ ಹಟ್ಟಿಯೊಳಗೆ ಹೋಯಿತು. ನೋಡಿ, ಇವತ್ತು ಬೆಳಗ್ಗೆ ಎದ್ದು ಮನ್ವಿತಳಿಗೆ ಟಿಫಿನಿಗೆ ಕೂಡ ಆಗಬೇಕಿತ್ತು. ಹಾಗಾಗಿ ಬಟಾಣಿ ಹಾಗೂ ಆಲೂಗಡ್ಡೆ ಹಾಕಿ ಪದಾರ್ಥ ಮಾಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಇದನ್ನು ಬಿಸಿ ಮಾಡ್ತಾ ಇದ್ದೇನೆ. ಹಾಗೆ ಎಷ್ಟಾದರೂ ತರಕಾರಿ ಅಲ್ವಾ, ಹಾಗೆ ಸ್ವಲ್ಪ ಈ ಒಣ ನಂಗು ಮೀನಿದೆ, ಅದನ್ನು ಫ್ರೈ ಮಾಡ್ತೇನೆ. ಅದರ ಹೊರಗಿನ ಇದನ್ನೆಲ್ಲ ತೆಗೆದಿದ್ದೇನೆ. ಇನ್ನು ಎಣ್ಣೆ ಹಾಕಿ ಫ್ರೈ ಮಾಡೋದು. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಇನ್ನು ಇದನ್ನು ಫ್ರೈ ಮಾಡ್ತೇನೆ. ನಮ್ಮ ಮನೆಯಲ್ಲಿ ಬೆಕ್ಕು ಹಾಗೂ ಜೂಲಿಗೆ ಊಟನೇ ರುಚಿಸುವುದಿಲ್ಲ. ಇವಾಗ ಮೀನೇ ಇಲ್ಲ ಅಲ್ವಾ, ಹಾಗೆ ಅದು ಅವುಗಳಿಗೆ ಹಾಕಲಿಕ್ಕೆ ಕೂಡ ಫ್ರೈ ಮಾಡಿದ್ದೇನೆ. ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ಅನ್ನ ತಿಂತದೆ. ಇವಾಗ ಬೆಕ್ಕು ಕೂಡ ಒಂದು ಮಾತ್ರ ಇರೋದು, ಮತ್ತು ಒಂದು ಜೂಲಿ. ಎರಡಕ್ಕೂ ಇವಾಗ ಮೀನಿಲ್ಲದೆ ಊಟನೇ ಬೇಡ, ಹಾಕಿದರೆ ಹಾಗೇನೆ ಇರ್ತದೆ. ಹಾಗೆ ಇವಾಗ ಹೇಗೂ ಮೀನು ಫ್ರೈ ಮಾಡ್ತೇನೆ ಅಲ್ವಾ, ಅದನ್ನು ಸ್ವಲ್ಪ ಹುಡಿ ಮಾಡಿ ಅನ್ನ ಹಾಕಿದರೆ ತಿಂತದೆ. ಒಂದು ಬೆಕ್ಕು ಮೊನ್ನೆ ಸತ್ತು ಹೋಯಿತು, ಹೇಗೆ ಅಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿರುವ ಬೆಕ್ಕು, ಅದರದ್ದು ರೋಮ ಎಲ್ಲ ಉದ್ದ ಉದ್ದಾಗಿ ತುಂಬಾ ಚೆನ್ನಾಗಿತ್ತು. ಇನ್ನೊಂದಿರುವುದು ಅಷ್ಟು ಅದರ ರೋಮ ಎಲ್ಲ ಅಷ್ಟು ಚೆನ್ನಾಗಿಲ್ಲ. ನಿಮಗೆ ತೋರಿಸಿದ್ದೆ ನಾನು. ಸಣ್ಣದಿರುವಾಗ ಅಷ್ಟು ಒಳ್ಳೆದಿರಲಿಲ್ಲ, ಮತ್ತು ದೊಡ್ಡದಾಗ್ತಾ ಆಗ್ತಾ ಅದು ತುಂಬಾ ಚೆನ್ನಾಗಿತ್ತು. ತುಂಬ ಒಂಥರ ಹತ್ತಿರ, ಮನುಷ್ಯರಿಗೆ ಹತ್ತಿರ ಅಂತೇಳಿ ಆ ಥರ ಇತ್ತು ಅದು. ಇನ್ನೊಂದಾದರೆ ಅಷ್ಟು ನಮ್ಮ ಹತ್ರ ಎಲ್ಲ ಬರುವುದಿಲ್ಲ, ಇವಾಗ ಬರ್ತದೆ ಅದು ಇನ್ನೊಂದು ಸತ್ತೋದ್ಮೇಲೆ. ರಾತ್ರಿ ಅನ್ನ ಎಲ್ಲ ಹಾಕಿದ್ದೇವೆ, ತಿಂದಿದೆ. ಆದರೆ ಆ ದಿವಸ ಕೆಲಸದವರು ಕೂಡ ಇದ್ದರು. ಕೆಲಸದವರು ಇದ್ದ ಕಾರಣ ಅದು ಸತ್ತು ಹೋಗಿದೆ ಅಂತ ಗೊತ್ತಾಯ್ತು, ಇಲ್ಲಾಂದರೆ ಅದೆಲ್ಲ ಹೋಗಿದೆ ಅಂತ ಅಂದ್ಕೊಳ್ತಿದ್ದೇವೆ. ಕೆಲಸದವರು ಅಡಿಕೆ ಗಿಡಗಳಿಗೆ ಗೊಬ್ಬರವನ್ನು ಹಾಕುವಾಗ ಅವರಿಗೆ ದಾರಿಯಲ್ಲಿ ಕಂಡಿತ್ತು, ಅವಾಗ ಅದು ಸತ್ತಿತ್ತು. ಏನಾಗಿತ್ತು ಗೊತ್ತಿಲ್ಲ, ಯಾವುದೇನೋ ವಿಷ ಜಂತು ಕಚ್ಚಿತ ಅಥವಾ ಇನ್ನೇನೋ ಪೆಟ್ಟಾಯ್ತಾ ಗೊತ್ತಿಲ್ಲ. ಹಾಗೆ ಮನೆ ತಳಿಗಂತೂ ತುಂಬಾ ಬೇಸರ ಆಗಿತ್ತು. ಅದು ಕೂಗಿದ್ಲೆ ಅವಳು, ಅದನ್ನು ಅದು ಸತ್ತು ಹೋಗಿದೆ ಅಂತ ಹೇಳಿ ಕೇಳಿ. ಅಂದರೆ ಅವಳಿಗೆ ಎರಡು ಮರಿಗಳನ್ನು ತುಂಬ ಇಷ್ಟಪಡ್ತಿದ್ಲು. ಅವಳಿಗೆ ಅದೇ ಪ್ರಾಣಿ ಅಂದರೆ ತುಂಬಾ ಇಷ್ಟ ಅಲ್ವಾ. ಹಾಗೆ ಒಂದು ಸತ್ತು ಹೋದರೂ ಅವಳು ತುಂಬಾ ಕೂಗುದು. ಹಾಗೆ ಮೊನ್ನೆ ಕೂಡ ತುಂಬ ಕೂಗಿದ್ಲು, ಇನ್ನೊಂದು ತರುವ ಅಂತ ಹೇಳ್ತಾ ಇದ್ಲು. ಆದರೆ ನಾವು ಬೇಡ ಅಂತ ಹೇಳಿದ್ವಿ, ಇವಾಗ ಒಂದಿದೆ ಅಲ್ಲ, ಸದ್ಯಕ್ಕೆ ಸಾಕು ಅಷ್ಟೇ ಅಂತ ಹೇಳಿ. ನನಗೆ ಕೂಡ ಸ್ವಲ್ಪ ಬೇಸರ ಆಯ್ತು. ಅಂದರೆ ಅಷ್ಟು ಚೆನ್ನಾಗಿತ್ತು ಅದು ಮರಿ, ಖುಷಿ ಆಗ್ತಿತ್ತು ನೋಡಲಿಕ್ಕೆ ಕೂಡ. ಅದು ಕೂಡ ಹೋಯ್ತಲ್ವಾ. ಇದು ಇನ್ನೊಂದು ಇದು ಹೋಗಿ ಅದು ಉಳಿತಿದ್ರೆ ತುಂಬಾ ಖುಷಿ ಆಗ್ತಿತ್ತು. ಆದರೆ ಅದೇ ಹೋಯ್ತು, ಅಷ್ಟು ಚೆನ್ನಾಗಿರೋ ಬೆಕ್ಕೆ ಹೋಯಿತು ಅಂತೇಳಿ. ಹಾಗೆ ಇವಾಗ ಒಂದಿದೆ ಅಲ್ವಾ, ಅದಕ್ಕಾದರೂ ಸ್ವಲ್ಪ ಚೆನ್ನಾಗಿ ತಿನ್ನಲಿಕ್ಕೆ ಹಾಕೋಣ ಅಂತೇಳಿ ಸ್ವಲ್ಪ ಇವಾಗ ಮೀನು ಫ್ರೈ ಮಾಡಿದಲ್ಲಿ ಅದಕ್ಕೆ ಕೂಡ ಹಾಕೋದು. ನೋಡಿ, ಡ್ರೈ ಮೀನು ಫ್ರೈ ಆಯಿತು. ಹಾಗೆಯೇ ಒಂದು ಸಲಾಡ್ ಕೂಡ ಮಾಡಿದೆ. ಪದಾರ್ಥ ಬಿಸಿ ಮಾಡಿಟ್ಟಿದ್ದೇನೆ. ಮಧ್ಯಾಹ್ನದ ಊಟ ಆದಮೇಲೆ ಸ್ವಲ್ಪ ಎಡಿಟಿಂಗ್ ಮಾಡಿದೆ. ವಿಡಿಯೋಸ್ ಎಡಿಟಿಂಗ್ ಮಾಡಲಿಕ್ಕಿತ್ತು, ನಿನ್ನೆ ಮಾಡಿದ್ದು. ಹಾಗೆ ಶಾರ್ಟ್ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಲಿಕ್ಕಿತ್ತು, ಅದನ್ನೆಲ್ಲ ಮಾಡಿ ಆಯಿತು. ಹಾಗೆ ನನಗೊಂದು ಬ್ಯಾಗ್ ಸ್ಟಿಚ್ ಮಾಡಬೇಕು ಅಂತಿದೆ. ಒಂದು ದಪ್ಪದೊಂದು ಶಾಲ್ ಇದೆ, ಅದನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಅದರಿಂದ ಅದನ್ನು ಸ್ಟಿಚ್ ಮಾಡಬೇಕು. ಯಾಕೆಂದರೆ ಒಂದು ಬಟ್ಟೆದು ಬ್ಯಾಗ್ ಮಾಡಿದರೆ ನಾವು ಎಲ್ಲಿಗಾದರೂ ಕೊಂಡೋಗುವಾಗ ನಮ್ಮ ವ್ಯಾನಿಟಿ ಬ್ಯಾಗ್ನೊಳಗಾದರೂ ಇಡ್ಬೋದಲ್ವ? ಇಲ್ಲಂದರೆ ನಾವು ದೊಡ್ಡ ಬ್ಯಾಗನ್ನು ಕೊಂಡೋಗ್ಲಿಕ್ಕೆ ಕೈಯಲ್ಲಿ ಹಿಡ್ಕೊಂಡು ಹೋಗಬೇಕಾಗ್ತದೆ. ಹಾಗೆ ಒಂದು ಬಟ್ಟೆದ್ದು ಸಣ್ಣದೊಂದು ಸ್ಟಿಚ್ ಮಾಡುವ ಅಂತೇಳಿ ಕಟ್ ಮಾಡಿ ಇಟ್ಟಿದ್ದೇನೆ. ನಾನು ಅದನ್ನು ಸ್ಟಿಚ್ ಮಾಡಿ ಎಲ್ಲ ಆದಮೇಲೆ ನಿಮಗೆ ತೋರಿಸ್ತೇನೆ ಯಾವ ಥರ ಸ್ಟಿಚ್ ಮಾಡಿದ್ದೇನೆ ಅಂತೇಳಿ. ನೋಡಿ, ಈ ಕಲರ್ ಇದು ಎಷ್ಟು ದೊಡ್ಡದಾಗಿ ಕಟ್ ಮಾಡಿದ್ದೇನೆ. ನೋಡೋಣ ಯಾವ ಥರ ಬರ್ತದೆ ಅಂತೇಳಿ. ಇವಾಗ ನಾನು ಸ್ಟಿಚ್ ಮಾಡ್ತೇನೆ. ನೋಡಿ, ಈ ಥರ ಬ್ಯಾಗ್ ಸ್ಟಿಚ್ ಮಾಡಿದ್ದೇನೆ. ಇನ್ನು ಇದಕ್ಕೆ ಕೈಯನ್ನು ಕುತ್ಕೊಳ್ಳಿಸಬೇಕು. ನೋಡಿ, ಕೈಗೆ ರಿಬ್ಬನ್ ಕೂಡ ರೆಡಿಯಾಗಿದೆ. ಇನ್ನು ಕೈಯನ್ನು ಇಟ್ಟ ಕೂಡಲೇ ಬ್ಯಾಗ್ ರೆಡಿ ಆಗ್ತದೆ. ಬ್ಯಾಗಿನ ಕೆಲಸ ಕಂಪ್ಲೀಟ್ ಆಗಲಿಲ್ಲ, ಇನ್ನು ಕೂಡ ಒಂದು ಕಾಲು ಗಂಟೆ ಇದ್ದಿದೆ. ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯ್ತು. ಹಾಗೆ ಬೇಗನೆ ಹಾಲು ಕರೆದು ಬಂದು ಟೀ ಮಾಡಿ ಮತ್ತೆ ಅದನ್ನು ಕಂಪ್ಲೀಟ್ ಮಾಡ್ತೇನೆ. ಇವಾಗ ಹಾಲು ಕರೆದು ಟೀ ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇವತ್ತು ಕ್ರೀಮ್ ಬನ್ ತಂದಿದ್ದೇನೆ. ನೋಡಿ, ಇವತ್ತು ಸಾಯಂಕಾಲ ಟೀಗೆ ಕ್ರೀಮ್ ಬನ್ ತುಂಬಾ ಸಾಫ್ಟಾಗಿದೆ. ಬ್ಲ್ಯಾಕ್ ಟೀ ರೆಡಿ ಆಯಿತು. ಇನ್ನು ಬೇಗನೆ ಕ್ರೀಮ್ ಬನ್ ಜೊತೆಗೆ ಟೀ ಕುಡಿತೇವೆ. ನೋಡಿ, ಸಿಂಪಲ್ ಆದ ಬ್ಯಾಗ್ ರೆಡಿ ಆಯಿತು. ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೇನೆ. ಇಲ್ಲಿ ಎರಡು ಪೀಸ್ ಕೊಟ್ಟಿದ್ದೇನೆ. ಇದರದ್ದು ಶಾಲಿದ್ದು ಬಾರ್ಡರ್ ಇತ್ತು, ಆ ಬಾರ್ಡರನ್ನು ಕಟ್ ಮಾಡಿ ಇಲ್ಲಿ ಪೀಸ್ ಕೊಟ್ಟಿದ್ದೇನೆ ಎರಡು ಸೈಡಿಗೆ ಕೂಡ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತೇಳಿ. ಹಾಗೆಯೇ ಇಲ್ಲಿ ಕೈ ಜಾಯಿಂಟ್ ಮಾಡಿದ್ದೆ, ಜಾಯಿಂಟಿಗೆ ಕೂಡ ಅದೇ ರೀತಿ ಬಾರ್ಡರ್ ಇದ್ದು ಎರಡು ಪೀಸ್ ಕೊಟ್ಟಿದ್ದೇನೆ. ನೋಡಿ, ಇದಾದರೆ ನಮಗೆ ಎಷ್ಟು ಚಿಕ್ಕದಾಗಿ ಕೂಡ ಫೋಲ್ಡ್ ಮಾಡ್ಬೋದು. ಅದೇ ರೀತಿ ಇದನ್ನು ಫೋಲ್ಡ್ ಮಾಡಿ ವ್ಯಾನಿಟಿ ಬ್ಯಾಗಲ್ಲಿ ಕೂಡ ಇಡ್ಬೋದು. ನೋಡಿ, ನಾನು ಮಾರ್ಕೆಟಿಗೆ ಹೋಗುವಾಗೆಲ್ಲ ಈ ಬ್ಯಾಗನ್ನು ಇಟ್ಕೊಳ್ಳೋದು. ನೋಡಿ, ಇದು ಫೋಲ್ಡ್ ಮಾಡಿ ವ್ಯಾನಿಟಿ ಬ್ಯಾಗಲ್ಲಿ ಇಡುವಾಗ ವ್ಯಾನಿಟಿ ಬ್ಯಾಗು ತುಂಬ ದೊಡ್ಡದಾಗಿ ಕಾಣ್ತದೆ ನೋಡಿ. ಹಾಗೆ ಇದಾದರೂ ಬಟ್ಟೆ ಇದಲ್ವಾ, ಸಣ್ಣದಾಗಿ ಒಂದು ಸೈಡಲ್ಲಿ ಇಟ್ಟು ಬಿಡ್ಬೋದು. ನೋಡಿ, ಎಷ್ಟು ಚಿಕ್ಕದಾಗಿ ಫೋಲ್ಡ್ ಮಾಡಲಿಕ್ಕಾಗ್ತದೆ. ಹಾಗೆ ಒಂದು ಸ್ಟಿಚ್ ಮಾಡಿದೆ. ಹೇಗೂ ವೇಸ್ಟ್ ಶಾಲ್ ಇತ್ತಲ್ವ, ಅದನ್ನೇ ಕಟ್ ಮಾಡಿ ತೊಗೊಂಡೆ. ಮತ್ತು ಇದು ಬಟ್ಟೆ ಕೂಡ ಸ್ವಲ್ಪ ದಪ್ಪವಾಗಿದೆ. ದಪ್ಪವಾಗಿದ್ದರೆ ನಾವು ಏನಾದರೂ ಸಾಮಾನು ತರುವಾಗ ಹರಿಯುವುದಿಲ್ಲ ಅಲ್ಲ, ಹಾಗಾಗಿ ಇದರಿಂದ ಮಾಡುವ ಅಂತ ಅನಿಸಿತು. ಹೇಗಾಗಿದೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಸಿಂಪಲಾಗಿ ಮಾಡಿದ್ದು ಬ್ಯಾಗ್. ಸುಮ್ಮನೆ ಶಾಲನ್ನು ಹಾಳು ಮಾಡೋದರ ಬದಲು ಒಂದು ಬ್ಯಾಗ್ ಮಾಡಿದೆ.
ಇವತ್ತಿನ ಈ ಒಂದು ಸಿಂಪಲಾದ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇನ್ನು ನನಗೆ ರಾತ್ರಿಗೆ ಅಡುಗೆ ಆಗಬೇಕು, ಹಾಗಾಗಿ ಇವತ್ತಿನ ಈ ಸಿಂಪಲ್ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.